kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕನ್ನಡದ ಹೆಸರಾಂತ ರಿಯಾಲಿಟಿ ಶೋ ಬಿಗ್ ಬಾಸದ ಬಗ್ಗೆ ಕೆಲವೊಂದು ಅನಿಸಿಕೆಗಳನ್ನು ಹಾಗೂ ಈ ಒಂದು ಸಂಚಿಕೆಯಲ್ಲಿ ಯಾರ್ಯಾರು ಫಿನಾಲೆಗೆ ಹೋಗ್ಬೋದು ಹಾಗೂ ಕೊನೆಗೆ ಕಪ್ಪನ್ನು ಯಾರು ಎತ್ತಿ ಹಿಡಿಯಬಹುದು ಅನ್ನುವಂಥ ಒಂದು ಸಂದೇಶವನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾಕಂದರೆ kannadiga channel Y ಟಿಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ ಅನ್ನುವಂಥ ಅಭಿಮತ ನನ್ನದು. ಹೀಗಿರುವಾಗ ಕರ್ನಾಟಕದ ಕನ್ನಡದ ಚಲನಚಿತ್ರದ ಹೆಮ್ಮೆಯ ಒಬ್ಬ ನಟ ಸುದೀಪ್ ರವರು ನಡೆಸಿಕೊಡ್ತಿರ್ತಕ್ಕಂಥ ಬಿಗ್ ಬಾಸ್ ಶೋ ಕರ್ನಾಟಕದ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯುವಂಥ ಒಂದು ಕಾರ್ಯಕ್ರಮ ಅಂತಲೇ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿದ್ದಾರೆ. ಹೀಗಿರುವಾಗ ಹೆಸರಾಂತ ನಟನ ಒಂದು ನೇತೃತ್ವದಲ್ಲಿ ಈ ಬಿಗ್ ಬಾಸ್ ಶೋ ಕನ್ನಡಿಗರಿಗೆ ಹೆಮ್ಮೆ ಮೂಡಿಸ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಲೇ ಪ್ರತಿಯೊಬ್ಬರು ಕೂಡ ಭಾವಿಸಿರೋದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವರು ನೂರು ದಿನಗಳ ಕಾಲ, ಅಖಂಡ ನೂರು ದಿನಗಳ ಕಾಲ ಈ ಒಂದು ಬಿಗ್ ಬಾಸ್ ಶೋದ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ತಮ್ಮ ಆಟದ ಪ್ರದರ್ಶನವನ್ನು ನೀಡ್ತಾ ರ ಜನಮಾನಸದ ಮನಗಳಲ್ಲಿ ರಂಜಿಸ್ತಾ ಅವರ ಹೊಟ್ಟೆ ಕಿಚ್ಚಿಗೆ ಕಾರಣರಾಗ್ತಾ ಇರ್ತಕ್ಕಂಥ ಈ ಸಂಚಿಕೆ ನಿಜಕ್ಕೂ ಕೂಡ ರೋಚಕ ಹಾಗೂ ಅಷ್ಟೇ ಒಂದು ಕುತೂಹಲಕಾರಿ ಕಾರ್ಯಕ್ರಮ ಅಂತಲೇ ಪ್ರತಿಯೊಬ್ಬರು ಕೂಡ ಭಾವಿಸಿರೋದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಈ ಸಂಚಿಕೆ ನಿಜಕ್ಕೂ ಕೂಡ ಫಿನಾಲೆಗೆ ಯಾರು ಹೋಗ್ತಾರೆ ಹಾಗೂ ಬಿಗ್ ಬಾಸ್ ಶೋದ ಅಂತಿಮ ಒಂದು ಹಂತದಲ್ಲಿ ಯಾರು ಹೋಗಿ ಕಪ್ಪನ್ನು ಗೆಲ್ತಾರೆ ಅನ್ನೋದು ಕೂಡ ಅಷ್ಟೇ ಕುತೂಹಲಕಾರಿ ಕ ಸಂಗತಿ ಅಂತಲೇ ಭಾವಿಸ್ಬೋದು. ಹೀಗಿರುವಾಗ ನೂರು ದಿನಗಳ ಕಾಲ ಈ ಮನೆಯಲ್ಲಿದ್ದು ಯಾರ್ಯಾರು ಬಂದಿದ್ದರು ಅನ್ನೋದು ಕೂಡ ನಿಮಗೆಲ್ಲರಿಗೂ ಕೂಡ ತಿಳಿದಿದೆ. ಇವರಲ್ಲಿ ಕಠಿಣ ಪ್ರತಿಸ್ಪರ್ಧಿಗಳು ಅನ್ನೋದನ್ನು ಕೆಲವೊಬ್ಬರೇ ಕೆಲವು ಕೆಲವೇ ಕೆಲವು ಹೆಸರನ್ನು ಹೇಳ್ಬೋದು. ಮೊದಲನೇದಾಗಿ ಚೈತ್ರ ಚೈತ್ರ ಕುಂದಾಪುರವರು. ಚೈತ್ರ ಕುಂದಾಪುರವರ ಹೋರಾಟದ ಒಂದು ಕಿಚ್ಚು ಕನ್ನಡಿಗರಿಗೆ ಒಂದು ಮೆಚ್ಚು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಚೈತ್ರ ಕುಂದಾಪುರವರು ಮಾಡಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯ ಹಾಗೂ ಅಚ್ಚಳಿಯದ ಒಂದು ಸನ್ನಿವೇಶ ಅಂತಲೇ ನಾವು ಭಾವಿಸ್ಬೋದು. ಆದರೂ ಕೂಡ ಅವರು ಕೊನೆಗೆ ಎಲಿಮಿನೇಷನ್ ಆಗಿ ಮನೆಗೆ ಹೋಗಿದ್ದಾರೆ. ಆದರೂ ಕೂಡ ಅವರ ಆಟ ಜನಮಾನಸದಲ್ಲಿ ಉಳಿದಿದೆ ಅಂತಲೇ ಹೇಳ್ಬೋದು. ಆಮೇಲೆ ತ್ರಿವಿಕ್ರಮ್ ತ್ರಿವಿಕ್ರಮ್ ಕೂಡ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದರ ಜೊತೆಗೆ ಅವರು ನಿಜಕ್ಕೂ ಕೂಡ ಹೆಮ್ಮೆಯ ಒಬ್ಬ ಸ್ಪರ್ಧಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹೆಮ್ಮೆ ಪಡ್ತೀನಿ. ಇವರ ಜೊತೆಗೆ ಮತ್ತೊಬ್ಬರು ಮತ್ತೊಬ್ಬರು ಅಂದರೆ ವಿಕ್ರಮ್ ಮಂಜು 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 ಅವರು ಕೂಡ ಅತಿ ಒಂದು ಕಠಿಣ ಒಂದು ಸ್ಪರ್ಧಿ ಹಾಗೂ ಯಾವುದೇ ಕಾರಣಕ್ಕೂ ಕೂಡ ಸೋಲನ್ನು ಒಪ್ಪಿಕೊಳ್ಳದೆ ಇರತಕ್ಕಂಥ ಒಬ್ಬ ಹಠವಾದಿ ಸ್ಪರ್ಧಿ ಅಂತಲೇ ಇವರನ್ನು ಉಗ್ರಂ ಮಂಜು ಅವರನ್ನು ಕರಿಬೋದು. ಯಾಕಂದರೆ ಉಗ್ರಂ ಮಂಜು ಈ ಸಲ ನಿಜಕ್ಕೂ ಕೂಡ ಕಪ್ಪು ಎತ್ತಿ ಹಿಡಿಯುವುದರಲ್ಲಿ ಸಂದೇಹವಿಲ್ಲವನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದ್ದರೂ ಕೂಡ ಉತ್ತರ ಕರ್ನಾಟಕದ ಪ್ರತಿಭೆ ಕುರಿಗಾಯಿ ಹನುಮಂತು ಈ ಸಲ ಅಚ್ಚರಿಯ ಫಲಿತಾಂಶವನ್ನು ನೀಡ್ತಾರೆ ಅನ್ನೋದಕ್ಕೆ ಇನ್ನೇನು ಕೆಲವೇ ಕೆಲವು ಗಂಟೆಗಳು, ಕೆಲವೇ ಕೆಲವು ದಿನಗಳು ಬಾಕಿ ಇವೆ. ಹೀಗಿರುವಾಗ ಯಾರೇ ಗೆಲ್ಲಿ, ಯಾರೇ ಗೆದ್ದರೂ ಕೂಡ ಆ ಕಪ್ಪಿಗೆ, ಆ ಒಂದು ಕಿರೀಟಕ್ಕೆ ಹೆಮ್ಮೆ ತರುವಂತೆ ಆಗಿರಬೇಕು ನಿಮ್ಮ ಗೆಲುವು. ಅದನ್ನು ಪ್ರತಿಯೊಬ್ಬರು ಕೂಡ ನಾವು ಆಸ್ವಾದಿಸ್ತೀವಿ, ಅಭಿನಂದಿಸ್ತೀವಿ. ಅದನ್ನು ನಮ್ಮ ಜನಮಾನಸದಲ್ಲಿ ಉಳಿಯುವಂತೆ ನಾವು ಅದನ್ನು ಜೋಪಾನವಾಗಿ ನಮ್ಮ ಹೃದಯದಲ್ಲಿ ಇಟ್ಕೊಳ್ತೀವಿ. ನಾವೆಲ್ಲರೂ ಕೂಡ ಕನ್ನಡಿಗರು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಹೀಗಿರುವಾಗ ಉಗ್ರಂ ಮಂಜು, ತ್ರಿವಿಕ್ರಮ್ ಜೊತೆಗೆ ಹನುಮಂತು. ಹನುಮಂತು ಈ ಹೆಸರು ನಿಜಕ್ಕೂ ಕೂಡ ಇತ್ತೀಚಿನ ದಿನಗಳಲ್ಲಿ ರಿಯಾಲಿಟಿ ಶೋಗಳಲ್ಲಿ ಒಂದು ಸಂಚಲನವನ್ನೇ ಮೂಡಿಸಿರ್ತಕ್ಕಂಥ ಹೆಸರು ಹನುಮಂತು ಅಂತೇಳಿ ನಾನು ಹೇಳ್ತೀನಿ. ಜೊತೆಗೆ ಹನುಮಂತನಲ್ಲಿ ಇರ್ತಕ್ಕಂಥ ಮುಗ್ಧತೆ ಹಾಗೂ ಅವರು ಎಲ್ಲಿ ನಿಂತಿರ್ತಾರೋ, ಎಲ್ಲಿ ಕೂತ್ ಕುಳಿತಿರ್ತಾರೋ ಮತ್ತು ಏನೇ ಒಂದು ಕೆಲಸ ಕಾರ್ಯದಲ್ಲಿ ತೊಡಗಿದ್ರು ಕೂಡ ಒಂದು ನೀವು ಹಾಡ್ರಿಪ್ಪ ಅಂತ ಒಂದು ಮಾತನ್ನು ಹಾಡ್ರಿ ನೀವು ಅಂತಂದರೆ ಸಾಕು, ಅವರು ಅಲ್ಲೇ ಹಾಡನ್ನು ಕಟ್ಟಿ ಹಾಡುವಂಥ ಒಬ್ಬ ಗಾಯಕ. ಅಂಥ ಗಾಯಕರು ನಿಜಕ್ಕೂ ಕೂಡ ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ ಹೆಮ್ಮೆಯ ಒಂದು ಕೊಡುಗೆಗಳು, ಕನ್ನಡಾಂಬೆಯ ಹೆಮ್ಮೆಯ ಪುತ್ರ ಹನುಮಂತು ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಮೂವರಲ್ಲಿ ಯಾರು ಗೆಲ್ಬೋದು? ಇನ್ನೊಬ್ಬರ ಹೆಸರು ಹೇಳ್ಬೋದಾಗಿತ್ತು, ಆದರೂ ಕೂಡ ಅವರು ಏನೋ ಒಂದು ಅಚಾತುರ್ಯದಿಂದ ಈ ಒಂದು ಫಿನಾಲೆಯಲ್ಲಿ ಭಾಗವಹಿಸುವುದು ಕೂಡ ಕಷ್ಟ ಅಂತೇಳಿ ನಾನು ಭಾವಿಸ್ತೀನಿ. ಅವ್ರು ಯಾರು ಅಂತಂದರೆ ಧನರಾಜ್. ಹಾಗಿರುವಾಗ ಫಿನಾಲೆಗೆ ಬಂದರೂ ಕೂಡ ಭವ್ಯ ಗೌಡ ಬರ್ಬೋದು, ಭವ್ಯ ಗೌಡ ಬರ್ಬೋದು ಅನ್ನುವಂಥ ಅಭಿಪ್ರಾಯವನ್ನು kannadiga channel Y T ಹೇಳಲಿಕ್ಕೆ ಬಯಸ್ತೈತಿ. ಯಾರೇ ಬರಲಿ, ಏನೇ ಬರಲಿ, ಕೊನೆಗೆ ಸಿಗುವುದು ಒಬ್ಬರಿಗೆ ಮಾತ್ರ ಕಪ್ಪು ಕಿರೀಟ. ಆ ಕಿರೀಟವನ್ನು ಧರಿಸುವಂಥವರು ನಿಜಕ್ಕೂ ಕೂಡ ಆ ಕಿರೀಟಕ್ಕೆ ಹೆಮ್ಮೆ ತರುವಂಥ ಒಂದು ಸ್ಪರ್ಧೆ ಆಗಿರಬೇಕು. ಅದಕ್ಕೆ ನಿಜಕ್ಕೂ ಕೂಡ ಅದಕ್ಕೆ ಕಳಶಪ್ರಾಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವಂಥವರಾಗಿರಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀನಿ. ಈಗ ಇವಾಗ ಗ್ರ್ಯಾಂಡ್ ಫಿನಾಲಿಗೆ ಎಂಟ್ರಿ ಕೊಟ್ ಕೊಡ್ತಿರ್ತಕ್ಕಂಥವರ ಕೊಟ್ಟಂಥವರು ಈಗಾಗಲೇ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತು. ಹನುಮಂತು ಈಗಾಗಲೇ ಫಿನಾಲಿಗೆ ಹೋಗಿದ್ದಾರೆ. ಇನ್ನು ಯಾರ್ಯಾರು ಹೋಗ್ಬೋದು ಅಂತಂದರೆ ಉಗ್ರಂ ಉಗ್ರಂ ಮಂಜು, ತ್ರಿವಿಕ್ರಮ್ ಹಾಗೂ ಭವ್ಯ ಹೋಗ್ಬೋದು ಅನ್ನುವಂಥ ಭಾವನೆ kannadiga channel ytದು. ಜೊತೆಗೆ ಅಚ್ಚರಿಯ ಹೆಸರನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುವುದು ಬಯಸುವುದೇನೆಂದರೆ ಧನರಾಜ್ ಕೂಡ ಹೋಗ್ಬೋದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಟ್ಟರೂ ಕೂಡ ಭವ್ಯಗೌಡ ಹಾಗೂ ಧನರಾಜ್ ಇವರಿಬ್ಬರಲ್ಲಿ ಒಬ್ಬರು ಫಿನಾಲಿಗೆ ಹೋಗೇ ಹೋಗ್ತಾರೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತೀನಿ. ಯಾಕಂದ್ರೆ ಈ ಸಂಚಿಕೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ನಾನು ಪ್ರಸ್ತುತಪಡಿಸಿರ್ತಕ್ಕಂಥ ಪಡಿಸ್ತಿರ್ತಕ್ಕಂಥ ಹೆಸರುಗಳು ಕೇವಲ ಮೂರು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ತ್ರಿವಿಕ್ರಮ್ ಹಾಗೂ ಉಗ್ರಂ ಮಂಜು ಹಾಗೂ ಹನುಮಂತು, ಈ ಮೂವರಲ್ಲಿ ಒಬ್ಬರಿಗೆ ಕಿರೀಟ ಸಿಕ್ಕೇ ಸಿಗ್ತೈತಿ ಅನ್ನುವಂಥ ಭಾವನೆ ನನ್ನದು. ಹೀಗಿರುವ ಯಾರಿಗೇ ಸಿಗಲಿ, ಅವರು ನಿಜಕ್ಕೂ ಕೂಡ ಒಳ್ಳೆಯ ಸ್ಪರ್ಧಿಗಳೇ. ಯಾಕಂದ್ರೆ ತ್ರಿವಿಕ್ರಮ್ ಅವರ ಒಂದು ಆಟದ ಆಟವನ್ನು ನಾವು ನೋಡಿದಾಗ ಎಂಥ ಸಮಯದಲ್ಲಿಯೂ ಕೂಡ ನಾನು ಸೋಲನ್ನು ಒಪ್ಪಿಕೊಳ್ಳಲಾರೆ, ಈ ಸಲ ಕಿರೀಟವನ್ನು ತೆಗೆದುಕೊಂಡೇ ಹೋಗ್ತೀನಿ ಅನ್ನುವಂಥ ಹಠವನ್ನು ತೊಟ್ಟಿರ್ತಕ್ಕಂಥವರು ತ್ರಿವಿಕ್ರಮ್. ಹನುಮಂತು ತನ್ನ ಸರಳ ರೀತಿಯಿಂದ ಹಾಗೂ ಈಸಿಯಾಗಿ ಆಟವನ್ನು ಆಡಿ ಯಾರಿಗೂ ಒಂದು ಮನಸ್ಸಿಗೆ ನೋವಾಗದಂತೆ ಕಪ್ಪನ್ನು ನಾನು ಎತ್ತಿಕೊಂಡು ಮನೆಗೆ ಹೋಗ್ತೀನಿ ಅನ್ನುವಂಥ ಒಂದು ಚಾಣಾಕ್ಷದ ಚಾಣಾಕ್ಷತನದ ಹೆಜ್ಜೆಯನ್ನು ಇಡ್ತಿರ್ತಕ್ಕಂಥವ್ರು. ಜೊತೆಗೆ ಉಗ್ರಂ ಮಂಜು ಉಗ್ರಂ ಮಂಜು ಈಗಾಗಲೇ ತನ್ನ ಉಗ್ರ ಪ್ರತಾಪವನ್ನು ಉಗ್ರ ಪ್ರತಾಪಗಳನ್ನು ಈ ಒಂದು ಬಿಗ್ ಬಾಸ್ ಶೋದಲ್ಲಿ ಪ್ರಚುರಪಡಿಸಿದ್ದಾರೆ. ಜೊತೆಗೆ ಹಠವಾದಿ ಕೂಡ, ಹಾಗೂ ಯಾವುದೇ ಒಂದು ಮಾತಿಗೆ ಅಂಟಿಕೊಂಡ್ರೆ ಆ ಮಾತಿಗೆ ಅವರು ಜೋತು ಬಿದ್ದು ಅದನ್ನು ಸಾಧಿಸಿಯೇ ತೀರ್ತೀನಿ ಅನ್ನುವಂಥ ಒಬ್ಬ ಛಲಗಾರ. ಹೀಗಿರುವಾಗ ಈ ಒಂದು ಕಪ್ಪನ್ನು ಮೂರರಲ್ಲಿ ಯಾರು ಗೆಲ್ತಾರೆ ಅನ್ನುವಂಥ ಜಿಜ್ಞಾಸೆಯು ಕೂಡ kannadiga channel ytಗೆ ಇದೆ. ಆದರೂ ಕೂಡ ಈ ಒಂದು ಮೂವರು ಸ್ಪರ್ ಸ್ಪರ್ಧಿಗಳು ಬಿಗ್ ಬಾಸ್ ಶೋದ ಈ ಈ ಸಲದ ವಿನ್ನರ್ಗಳ ಆಗುವ ಆಗುವ ನಿಟ್ಟಿನಲ್ಲಿ ತಮ್ಮದೇ ಆದಂಥ ಪಾತ್ರವನ್ನು ನೀಡಿದ್ದಾರೆ, ನೀಡ್ತಾ ಇದ್ದಾರೆ. ಅವರು ಆ ಕಪ್ಪಿಗೆ ಅರ್ಹರು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲು ಹೆಮ್ಮೆ ಪಡ್ತೀನಿ. ತ್ರಿವಿಕ್ರಮ್, ಮಂಜು ಮತ್ತು ಹನುಮಂತು, ನೀವು ಯಾರೇ ಗೆಲ್ಲಿ, ಯಾಕಂದ್ರೆ ಆ ಗೆಲುವಿಗೆ ತನ್ನದೇ ಆದಂಥ ಒಂದು ಮಾನದಂಡ ಇರ್ತೈತಿ. ಅದು ನಿಮ್ಮ ಗೆಲುವಲ್ಲ, ಅದು ಕರ್ನಾಟಕದ ಗೆಲುವು, ಕನ್ನಡಿಗರ ಗೆಲುವು. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರ ಗೆಲುವು, ಈ ಕಾರ್ಯಕ್ರಮವನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬ ವೀಕ್ಷಕರ ಹಾಗೂ ಅಭಿಮಾನಿಗಳ ಗೆಲುವು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಈ ಮೂವರಲ್ಲಿ ಯಾರು ಗೆಲ್ಲಬಹುದು ಅನ್ನುವಂಥ ಒಂದು ಸಂದೇಶವನ್ನು ನೀವೆಲ್ಲರೂ ಕೂಡ kannadiga channel Y T ಜೊತೆಗೆ ಕಮೆಂಟನ್ನು ಮಾಡಿ ತಿಳಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸಮ ಸಮಂಜಸವಾಗಿರ್ತವೆ, ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಒಂದು ಸಂಚಿಕೆಯೂ ಸಾಕ್ಷಿ. ಹೀಗಿರುವಾಗ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟನ್ನು ನನ್ನ ಜೊತೆಗೆ ಹಂಚಿರಿ, ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಈ ಸಂಚಿಕೆಯನ್ನು ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.